ಮತ್ತೆ ರೆಡ್ ಅಲರ್ಟ್ ಕೊಡ್ತಾ ಇದ್ದಾರೆ. ಅವತ್ತು ಕೂಡ ಯಾವ ಹಾಸ್ಪಿಟಲ್ ಹೋದಾಗೆ ಗಾಡಿ ಚಾಲು ಆಗ್ಲಿಲ್ಲ ಅಂತ ಏನ್ರಿ? ಹಾಸ್ಪಿಟಲ್ ಹೊರಗಡೆನೆ ರಿಕ್ಷಾ. ಹಲೋ ಸ್ನೇಹಿತರೆ, welcome back to my channel. ಇವತ್ತು ಶುಕ್ರವಾರ. ನಾನು ಊಟಕ್ಕೆ ರೆಡಿ ಮಾಡ್ತಾ ಇದ್ದೀನಿ ಮಧ್ಯಾಹ್ನಕ್ಕೆ. ಒಂದ್ ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ, ಇನ್ನ ಒಂದ್ ಕಡೆ ನಾನು ಬಾಳೆಕಾಯಿ ಸಾರ್ ಕೂಡ ರೆಡಿ ಮಾಡ್ಕೊಂಡೆ. ಬೇಗನೆ ಮಸಾಲೆ ರುಬ್ಕೊಂಡಿದ್ದೆ, ಕರೆಂಟ್ ಹೋಗ್ಬಿಟ್ರೆ ಕಷ್ಟ ಅಂತ. ಅಕ್ಕ ಕಳ್ಸಿದ್ರಲ್ಲಿ ಒಂದ್ ಬಾಳೆಕಾಯಿನ ನಾನು ಹಾಗೆ ಫ್ರಿಡ್ಜ್ ಅಲ್ಲಿ ಎತ್ತಿಟ್ಟಿದ್ದೆ. ಒಂದೇ ದಿನಕ್ಕಲ್ವಾ, ಸ್ವಲ್ಪ ಬಾಳೆಕಾಯಿ ಸಾರ್ ಮಾಡೋಣ ಅಂತ. ಬಾಳೆಕಾಯಿ ಜೊತೆ ಒಂದ್ ಆಲೂಗಡ್ಡೆ, ಟೊಮೆಟೊ, ಈರುಳ್ಳಿ, ತೊಗರಿಬೇಳೆಲ್ಲ ಹಾಕ್ಬಿಟ್ಟು ಸಾರ್ ಮಾಡಿದ್ದೀನಿ. ಕೊನೆಯದಾಗಿ ಒಂದು ಒಗ್ಗರಣೆ ಕೂಡ ಮಾಡ್ದೆ. ಒಗ್ಗರಣೆ ಆಯ್ತು. ಸ್ವಲ್ಪ ಕಿಚನ್ ಕ್ಲೀನ್ ಮಾಡ್ಕೊಂಡ್ರೆ ಇವತ್ತಿನ ಅಡ್ಗೆ ಕೆಲ್ಸ ಮುಗೀತು. ಊಟಕ್ ಮತ್ ನಂಚ್ಕೊಳ್ಳೋದಕ್ಕೆ ಏನ್ ಮಾಡ್ಲಿಲ್ಲ ನಾನು. ಉಪ್ಪಿನಕಾಯಿ ಹಪ್ಪಳ ಇದೆ ಸಾಕು ಅಂತ ಪಲ್ಯ ಏನ್ ಮಾಡ್ಕೊಂಡಿಲ್ಲ. ಗಂಟೆ 11:45. ಹೊರಗಡೆ ವಾತಾವರಣ ನೋಡಿದ್ರೆ ಬೆಳಿಗ್ಗೆ 6 ಗಂಟೆ 7 ಗಂಟೆ ತರ ಇದೆ. ಫುಲ್ ಕತ್ಲೆ ಕತ್ಲೆ ವಾತಾವರಣ. ಹಾಗೆ ಒಂದ್ ಕ್ಲಿಪ್ಪಿಂಗ್ ತಗೊಂಡೆ. ಅಷ್ಟ್ರಲ್ಲಿ ತುಂಬಾ ಜೋರಾಗಿ ಮಳೆ ಕೂಡ ಬಂತು. ಸಂಜೆ 6:10. ನಾನು ಸ್ವಲ್ಪ ಹಾಸ್ಪಿಟಲ್ಗೆ ಹೋಗ್ಬೇಕಾಗಿತ್ತು, ಹಾಗಾಗಿ ಹೊರಟಿದ್ದೀನಿ. ಹೋಗ್ಲೋ ಬೇಡವೋ ಅಂತ ತುಂಬಾ ಹೊತ್ತು ವಿಚಾರ ಮಾಡಿದೆ. ಡಾಕ್ಟ್ರು 5:30ಗೆಲ್ಲ ಬರ್ತಾರಲ್ಲ, 5ನೇ ನಂಬರ್ ಆಗಿತ್ತು, ಏನೋ ಗೊತ್ತಿಲ್ಲ. ಬೆಳಿಗ್ಗೆನೆ ಇವ್ರು ಹೋಗ್ಬಿಟ್ಟು ಚೀಟಿ ಎಲ್ಲ ಮಾಡಿ ಬಂದಿದ್ರು. ನೋಡ್ಬೇಕು. ನಾನು ಯಾವಾಗ್ಲೂ ಹೋಗೋ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀನಿ. ತುಂಬಾ ದಿನಗಳಿಂದ ನನಗೆ ಒಂದು ಚಿಕ್ಕ ಸಮಸ್ಯೆ ಆಗ್ತಾ ಇತ್ತು. ಹಾಗೆ ನೆಗ್ಲೆಕ್ಟ್ ಮಾಡೋದು ಬೇಡ ಅಂತ ತುಂಬಾ ದಿನ ಕಾದೆ ಸ್ನೇಹಿತರೆ, ಸರಿ ಹೋಗ್ಬಹುದು ಅಂತ. ಜೊತೆ ಈ ಮಳೆನಾದ್ರೂ ಸ್ಟಾಪ್ ಆಗ್ಲಿ, ಹೋದ್ರೆ ಆಯ್ತು ಆಸ್ಪತ್ರೆಗೆ ಅಂತ ಅನ್ಕೊಂಡೆ. ನೋಡಿದ್ರೆ ದಿನೇ ದಿನೇ ಜಾಸ್ತಿನೇ ಆಗ್ತಾ ಇದೆ. ಮತ್ತೆ ರೆಡ್ ಅಲರ್ಟ್ ಕೊಡ್ತಾ ಇದ್ದಾರೆ. ಹಾಗಾಗಿ ಹೋಗ್ಬಿಟ್ ಬರ್ವಾ ಅಂತ ಅನ್ಕೊಂಡು ಹೊರಟಿದೀವಿ. ಪಾಪು ಕೆಳಗಡೆ ಇದ್ದಾನೆ, ಆಟ ಆಡ್ತಾ ಇದ್ದ. ಹೇಳ್ಬಿಟ್ಟು ಬಂದಿದ್ದೀನಿ ಆಯಿಗೆ, ಪಾಪು ಮೇಲ್ಗಡೆ ಹೋದ್ರೆ ಹೇಳಿ ಅಂತ, ನಾನು ಇಲ್ಲ ಅಂತ. ಬೇಗನೆ ಆಗ್ತದೆ, ಒಂದು ಹಾಫ್ ಅನ್ ಅವರ್ ಅಲ್ಲೆಲ್ಲ ಆಗ್ತದೆ. ಕೆಲವೊಮ್ಮೆ ಡಾಕ್ಟರ್ ಸ್ಕ್ಯಾನಿಂಗ್ ಹೋಗ್ತಾರೆ, ಸ್ಕ್ಯಾನಿಂಗ್ ಎಲ್ಲ ಹೋದ್ರೆ ಲೇಟ್ ಆಗ್ತದಲ್ಲ ರೀ. ನೋಡ್ಬೇಕು. ಸಿಕ್ಕಾಪಟ್ಟೆ ಮಳೆ, ಇವತ್ತಂತೂ ವಿಪರೀತ ಗಾಳಿ, ಗಾಳಿ ಮಳೆ, ಸಿಕ್ಕಾಪಟ್ಟೆ ಗಾಳಿ ಮಳೆ.
Red alert.
Avatara Silks 25% offer ಕೊಟ್ಟಿದ್ದಾರಲ್ರಿ ಒನ್ ಅವರ್ದಲ್ಲಿ. ಅವತಾರ ಸಿಲ್ಕ್ಸ್ ಗ್ರ್ಯಾಂಡ್ ಓಪನಿಂಗ್.
ಈ ಮಳೆ ಅವತಾರದಲ್ಲಿ ಎಲ್ಲ ಹೋಗುದು.
ಹೌದು, ಎಷ್ಟೊಂದ್ ದಿನ ಆಗಿತ್ತು ಹೊರಗಡೆ ಹೋಗ್ದೇನೆ ಈ ಮಳೆಯಿಂದ. ಇವತ್ತು ಅನಿವಾರ್ಯ ಆಗಿತ್ತು, ನಾನು ಹಾಸ್ಪಿಟಲ್ಗೆ ಹೋಗ್ಲೇಬೇಕಾಗಿತ್ತು. ತುಂಬಾ ದಿನದಿಂದ ಮುಂದಕ್ಕೆ ಹಾಕ್ತಾ ಇದೆ, ಸರಿ ಅಂತ ಇವತ್ತು ಹೊರಟಿದೀವಿ. ಏನ್ ಮಳೆ ಅಂತೀರಿ, ಸಿಕ್ಕಾಪಟ್ಟೆ ಮಳೆ. ಹಾಗೆ ಅಲ್ಲಲ್ಲಿ ಗಾಡಿ ಎಲ್ಲ ನಿಂತ್ಕೊಳ್ತಾ ಇತ್ತು, ಸ್ವಲ್ಪ ಟ್ರಾಫಿಕ್ ಬೇರೆ ಇತ್ತು. ಅಂತೂನು ಹೋದ್ವಿ ನಾವು ಹಾಸ್ಪಿಟಲ್ಗೆ. ನನ್ಗೆ ಲೇಟ್ ಬೇರೆ ಆಗಿತ್ತು, ಅಂದ್ರೆ ಮತ್ತೆ ಡಾಕ್ಟರ್ ಸ್ಕ್ಯಾನಿಂಗ್ ಹೋದ್ರೆ ಇನ್ನ ಲೇಟ್ ಆಗ್ತದೆ, ಕುತ್ಕೊಂಡು ವೇಟ್ ಮಾಡ್ಬೇಕು ಅಂತ ಅನ್ಕೊಳ್ತಾ ಹೋಗಿದ್ದೆ. ನೋಡಿದ್ರೆ ಹೋಗಿದ್ದೆ ಸಿಕ್ಕಿದ್ರು. ಮಳೆಗಾಲದಲ್ಲಿ ಆದಷ್ಟು ಗಾಡಿನ ನಿಧಾನವಾಗಿ ಚಲಿಸಿ. ಹಾಗೆ ನಾನು ಹಾಸ್ಪಿಟಲ್ಗೆ ಬಂದು ಚೆಕಪ್ ಎಲ್ಲ ಆಯ್ತು. ನಾನು ಹೊರಗಡೆ ಬಂದ ನಂತರ ಒಂದು ಚಿಕ್ಕ ಕ್ಲಿಪ್ಪಿಂಗ್ ತಗೊಂಡಿದ್ದೆ ಇವತ್ತಿನ ದಿನ. ಸಾಮಾನ್ಯವಾಗಿ ನಾನು ಯಾವತ್ತೂ ಕೂಡ ಯಾವ ಹಾಸ್ಪಿಟಲ್ಗೆ ಹೋಗ್ತೀನಿ ಅಂತ ರಿವೀಲ್ ಮಾಡಿರ್ಲಿಲ್ಲ, ಇವತ್ ನೋಡಿದ್ರಿ ಅಂತ ಅನ್ಕೊಂಡಿದೀನಿ.
ಹಾಸ್ಪಿಟಲ್ಗೆ ಬಂದಿದ್ದೆ, ಸ್ವಲ್ಪ ಮೆಡಿಸನ್ ಕೊಟ್ಟರು. ಏನಂತಂದ್ರೆ ಬಂದಿದ್ದೆ, ಅಂದರೆ ಯಾರೂ ಇರಲಿಲ್ಲ, ನನಗೆ ಕರೆದ್ರು, ಹಾಗೆ ಹೋದೆ. ಆಸ್ಪತ್ರೆ ಕೆಲಸ ಮುಗೀತು ಸ್ನೇಹಿತರೆ. ಇವಾಗ ARMಗೆ ಹೋಗುವ ಅಂತ ಒಂದಿಷ್ಟು ಮೆಡಿಸನ್ ಕೊಟ್ಟರು.
ಹೋದ ಸರ್ತಿ ಹಂಗೆ ಆಗಿತ್ತಲ್ಲ.
ಹೌದು, ಇಲ್ಲಿ ಬಂದಾಗೆ ಗಾಡಿ ಚಾಲು ಆಗ್ಲಿಲ್ಲ. ಏನ್ರಿ? ಹಾ, ಚಾಲು ಮಾಡಿ. ಹಾ.
Battery fault.
ಹಾ, ಈಗೆಂತ ಮಾಡ್ತೀರಿ? ಎಂತ?
ಅವ ಎತ್ತುದಿಲ್ಲ.
ಲಾಸ್ಟ್ ಟೈಮ್ ಇಲ್ಲೇ ಬಂದಾಗ ಗಾಡಿ ಚಾಲು ಆಗದೆ ಗಾಡಿ ಬಿಟ್ಟು ಹೋಗಿರಲ್ಲ.
ಈಗಲೂ ಹಂಗೆ ಮಾಡೋ ಪರಿಸ್ಥಿತಿ ಬಂತು.
ಅದೇನು ಬರ್ಬೇಕಾರೆ ಸರಿ ಇದ್ ಗಾಡಿಗೆ ಹೋಗ್ಬೇಕಾರೆ ಚಾಲು ಆಗೋದಿಲ್ಲ.
ಗಾಡಿ ಸ್ಟಾರ್ಟ್ ಆಗ್ಲಿಲ್ಲ ಅಂತ ಅಲ್ಲಿಂದ ಸೀದಾ ನಡ್ಕೊಂಡು ನಾವು ARM ಕಡೆ ಬಂದ್ವಿ. ಭಟ್ಕಳ ಸರ್ಕಲ್ ಹತ್ರ ಇದೆ ARM. ಈ ಹಾಸ್ಪಿಟಲ್ ಹೊರಗಡೆನೆ ರಿಕ್ಷಾ ಎಲ್ಲ ಇರ್ತದೆ. ನನ್ಗೆ ARM ಅಲ್ಲಿ ಸ್ವಲ್ಪ ಖರೀದಿ ಇತ್ತು, ಹಾಗಾಗಿ ಸೀದಾ ಬಂದೆ. ಮತ್ತೆ ಯಾವಾಗ ಏನೋ ಗೊತ್ತಿಲ್ಲ ಹೊರಗಡೆ ಬರೋದು ಅಂತ. ನನ್ಗೆ ಧೂಪ ಎಲ್ಲ ಬೇಕಾಗಿತ್ತು, ಹಾಗೆ ಸ್ವಲ್ಪ ಸ್ಪೈಸಸ್ ಎಲ್ಲ ಬೇಕಾಗಿತ್ತು. ಈ ಖಾರ ಪೌಡರ್, ಗರಂ ಮಸಾಲಾ ಪೌಡರ್, ಸಾಂಬಾರ್ ಪೌಡರ್ ಅವೆಲ್ಲ ಬೇಕಾಗಿತ್ತು. ಎಲ್ಲ ಖರೀದಿ ಮಾಡ್ಕೊಂಡು ಅಲ್ಲಿಂದ ನಾನು ಸೀದಾ ನಾವೆಲ್ಟಿ ಬಜಾರ್ ಬಂದೆ. ನಾವೆಲ್ಟಿ ಬಜಾರ್ ಬಂದಿದ್ ಯಾಕೆ ಅಂತಂದ್ರೆ ನನ್ಗೆ ಒಂದು ಸೋಪ್ ಹಾಕೋದಕ್ಕೆ ಡಬ್ಬ ಬೇಕಾಗಿತ್ತು, ಹೋಗ್ಬಿಟ್ಟಿತ್ತು. ಹಾಗಾಗಿ ಬಟ್ಟೆ ವಾಶ್ ಮಾಡೋದಕ್ಕೆ ಅಲ್ಲಿ ಕೆಳಗಡೆ ಇಟ್ಟಿರ್ತೀನಿ ನಾನು ಒಂದು ಡಬ್ಬದಲ್ಲಿ ಸೋಪನ್ನ, ಹಾಗಾಗಿ ಒಂದ್ ಡಬ್ಬ ಕೂಡ ತಗೊಂಡೆ. ಇಲ್ಲಿ ಸಾಮಾನ್ಯವಾಗಿ ಎಲ್ಲ ವಸ್ತುಗಳು ಸಿಗ್ತದೆ ಮನೆಗ್ ಬೇಕಾಗಿರುವಂತದ್ದು. ಹಾಗೇನೆ ವರ್ತ್ ಅಂತಾನೆ ಹೇಳ್ಬಹುದು. ನಾನ್ ಸಾಮಾನ್ಯವಾಗಿ ನನ್ಗೇನಾದ್ರೂ ಬೇಕು ಅಂತಂದ್ರೆ ಇಲ್ಲಿಗೆ ಬರ್ತೀನಿ, ಮನೆಗ್ ಬೇಕಾಗಿರುವಂತಹ ಈ ವಸ್ತುಗಳೆಲ್ಲ. ಇನ್ನ ಮಕ್ಳಿಗೆಲ್ಲ ಈ ವಾಟರ್ ಬಾಟಲು, ಸ್ಟೀಲಿಂದು, ಪ್ಲಾಸ್ಟಿಕ್ ಇಂದು ಎಲ್ಲ ಪ್ರತಿಯೊಂದು ಕೂಡ ಸಿಗ್ತದೆ, ಟಿಫನ್ ಬಾಕ್ಸು ಅವೆಲ್ಲಾನು. ಹಾಗೆ ನಾನು ಇಲ್ಲಿ ಸ್ವಲ್ಪ ಖರೀದಿ ಮಾಡ್ಕೊಂಡು ಬಿಲ್ಲಿಂಗ್ ಎಲ್ಲ ಮಾಡ್ಕೊಂಡು ಹೊರಟೆ.
ಹೋಗ್ತಾ ಕಾರಲ್ಲಿ ಹೋದ್ವಿ, ಬರ್ತಾ ಆಟೋನಲ್ಲಿ ಬಂದ್ವಿ. ನನ್ಗೆ ನಗು ಬರ್ತಾ ಇತ್ತು, ಒಂದ್ ಕಡೆ ಕೋಪ ಕೂಡ ಬರ್ತಾ ಇತ್ತು ನಮ್ಮ ಮನೆಯವ್ರ ಮೇಲೆ, ಗಾಡಿನ ಸರಿಯಾಗಿ ಮೇಂಟೈನ್ ಮಾಡೋದಿಲ್ಲ ಅಂತ.
ಹೆಂಗಿತ್ತು ರೀ?
ಹಂಗೆ ಇತ್ತು.
ನಂಗೆ ಎಷ್ಟು ಸಿಟ್ಟು ಬಂದಿತ್ತು?
ಹಂಗೆ ವೇಲ್ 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 ಸಿಟ್ಟು.
ಹೋಗಿದ್ದ ಕೆಲಸ ಮುಗೀತು, ಬಂದು ಕಾಲು ತೊಳ್ಕೊಂಡು ಒಳಗೋಗ್ಬೇಕು.
ನಿಂಗ್ ತಿಂಡಿ ಅಷ್ಟೇ ಮಗ. ಇದು ಎಂತ ಹೇಳು, ಧೂಪ ಗೀಪ, ಕಾಫಿ ಪೌಡ್ರು, ಇದು ಲಾಲಿಪಾಪ್ ಇತ್ತಲ್ರಿ ಒಂದು. ಜೇಮ್ಸ್. ಇದು ನಲ್ಲಿ ಹಾಕೋಕಾಯ್ತಿದೆ ನೋಡ್ಕೊ. ಮನೆಗ್ ಬಂದಿದ್ದೆ ನಾನು. ಪಾಪುಗೆ ಮೊದ್ಲಿಗೆ ಸಮಾಧಾನ ಮಾಡ್ದೆ. ಅವನಿಗೆ ಅಂತ ಸ್ವಲ್ಪ ತಿಂಡಿ ಎಲ್ಲ ತಂದಿದ್ದೆ, ಓರಿಯೋ ಬಿಸ್ಕೆಟು, ಹಾಗೇನೆ ಇನ್ನ ಒಂದು ಮಿಲ್ಕಿ ಬಿಸ್ಕೆಟ್ ಅಂತ ಬರ್ತದೆ ಅದು, ಇನ್ನ ಜೇಮ್ಸು ಅವೆಲ್ಲ ತಂದಿದ್ದೆ ಪಾಪುಗೆ ಅಂತ. ಅದನ್ನೆಲ್ಲ ಕೊಟ್ಟೆ. ನೋಡ್ಬಿಟ್ಟು ಖುಷಿ ಆದ ಅವನು. ಹೇಳೋಗ್ಬೇಕಿತ್ತಲ್ವಾ ಚಿಕ್ಕಮ್ಮ, ನನ್ಗೆ ನಿನ್ ತುಂಬಾ ನೆನ್ಪಾದೆ ಅಂತ ಹೇಳ್ತಾ ಇದ್ದ. ನನ್ಗೆ ತುಂಬಾ ಬೇಜಾರಾಗ್ತಾ ಇತ್ತು ಅವ್ನು ಹೇಳುವಾಗ. ಇವಾಗ ಸ್ವಲ್ಪ ಹೊತ್ತು ಮೊಬೈಲ್ ನೋಡ್ತೀನಿ ಚಿಕ್ಕಮ್ಮ ಅಂತ ಕುತ್ಕೊಂಡಿದ್ದಾನೆ. ಪ್ರತಿದಿನ ನೋಡ್ತಾನೆ ಅಂತಲ್ಲ, ಎಲ್ಲಾದ್ರೂ ಅಪರೂಪಕ್ಕೆ ಕೇಳ್ತಾನೆ ಮೊಬೈಲ್ ಕೊಡು ಚಿಕ್ಕಮ್ಮ ಅಂತ. ರಾತ್ರಿ 10:30, ಊಟ ಮುಗಿಸಿ ಸಿಗ್ತಾ ಇದ್ದೀನಿ ಸ್ನೇಹಿತರೆ. ಆವಾಗಲೇ ನಾನು ಹಾಸ್ಪಿಟಲ್ಗೆ ಹೋಗಿದ್ದೆ. ತುಂಬಾ ದಿನ ಆಗಿತ್ತು, ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗ್ತಾ ಇತ್ತು. ಒಂದು 2-3 ಮಂತ್ಸೇ ಆಗಿತ್ತು. ನೆಗ್ಲೆಕ್ಟ್ ಮಾಡ್ತಾ ಇದ್ದೆ, ಅಂದ್ರೆ ಮುಂದಕ್ಕೆ ಹಾಕ್ತಾ ಇದ್ದೆ, ನೋಡೋಣ ನೋಡೋಣ ಅಂತ. ಸರಿ ಅಂತ ಇವತ್ತು ಈ ಮಳೆನಲ್ಲಿ ಹೋಗಿ ಬಂದಿದ್ದಾಯ್ತು. ನಮ್ಮನೆಯವ್ರು ಹೇಳ್ತಾರೆ, ಅಂದ್ರೆ ನಿನ್ನನ್ನು ನೋಡಿದ್ರೆ ಪಾಪ ಅಂತ ಅನ್ಸ್ತದೆ, ಒಂದು ಪ್ರಾಬ್ಲಮ್ ಮುಗಿಯೋವರೆಗೂ ಇನ್ನೂ ಒಂದು ಪ್ರಾಬ್ಲಮ್ ಬರ್ತದೆ ನಿನಗೆ ಅಂತ ಹೇಳ್ಬಿಟ್ಟು ಇವತ್ತು ಹೇಳ್ತಾ ಇದ್ರಲ್ವ ರೀ. ಪಾಪ ಕಾಣಿಸ್ತದಂತೆ ನಮ್ಮನೆಯವರಿಗೆ ನನ್ನನ್ನು ನೋಡಿದ್ರೆ. ಏನ್ ಮಾಡೋದಲ್ವಾ ಸ್ನೇಹಿತರೆ, ಮನುಷ್ಯನಾಗಿ ಹುಟ್ಟಿದ ಮೇಲೆ ಬಂದಂತಹ ಕಷ್ಟ ಎಲ್ಲ ಎದುರಿಸ್ಲೇಬೇಕು, ಚಿಕ್ಕದಾಗ್ಲಿ ದೊಡ್ಡದಾಗ್ಲಿ ಏನೇ ಆಗ್ಲಿ. ಇವತ್ತು ಅಲ್ಲಿಂದ ಬರ್ತಾ ಕಾರೇ ಸ್ಟಾರ್ಟ್ ಆಗ್ಲಿಲ್ಲ. ಲಾಸ್ಟ್ ಟೈಮ್ ನಾವು ಅಲ್ಲಿ ಹೋದಾಗ ಹಾಗೆ ಆಗಿತ್ತು. ನಂತರ ನಾವು ಅಂದ್ರೆ ಅಲ್ಲಿಂದ ನಾವು ಆಮೇಲೆ ಆಯುರ್ವೇದಿಕ್ ಹಾಸ್ಪಿಟಲ್ಗೆ ಹೋಗಿದ್ದಾಗಿತ್ತು.
ಅಲ್ವಾ ರೀ?
ಹ್ಞೂ.
ಹಾ, ತುಂಬಾ ದಿನ ಟ್ರೀಟ್ಮೆಂಟ್ ತಗೊಂಡಿದ್ದೆ. ಅಲ್ಲಿ ಒಂದು ಓವರಿ ಕ್ಲಿಯರ್ ಆಗಿತ್ತು, ಇಲ್ಲೇನೆ ಕ್ಲಿಯರ್ ಆಗಿತ್ತು. ಇನ್ನ ಒಂದು ಓವರಿನಲ್ಲಿ ಉಳ್ಕೊಂಡಿತ್ತು. ಆದ್ರೆ ನನಗೆ ಅಲ್ಲಿ ಹೋಗಿನೂ ಏನು ಕಡಿಮೆ ಆಗ್ಲಿಲ್ಲ. ಆದ್ರೆ ಮಿಕ್ಕಿದ್ದೆಲ್ಲ ಸ್ವಲ್ಪ ಪ್ರಾಬ್ಲಮ್ಸ್ ಎಲ್ಲ ನನಗೆ ಕಡಿಮೆ ಆಗಿತ್ತು ಉಡುಪಿಗೆ ಹೋದಾಗ. ಇಲ್ಲಿ ನಾನು ಸಾಮಾನ್ಯವಾಗಿ ಅಂದ್ರೆ ನನ್ಗೆ ಏನೇ ಹೆಲ್ತ್ ಇಶ್ಯೂಸ್ ಆದ್ರೂ ಹೋಗೋದು ಅದೇ ಹಾಸ್ಪಿಟಲ್ಗೆನೆ. ಏನಂತಂದ್ರೆ ಕಾರೇ ಸ್ಟಾರ್ಟ್ ಆಗ್ಲಿಲ್ಲ, ಆಮೇಲೆ ಆಟೋ ಮಾಡ್ಕೊಂಡು ಬಂದ್ವಿ. ಲಾಸ್ಟ್ ಟೈಮ್ ಕೂಡ ಹಾಗೆ ಆಗಿತ್ತು ನಮ್ಗೆ. ಇತ್ತೀಚೆಗೆ ಕಾರ್ ಏನಾಗ್ತಾ ಇದೆ ಅಂತಂದ್ರೆ ಹೋದ ಹೋದಲ್ಲಿ ನಿಲ್ತಾ ಇದೆ. ನಾವೇನ್ ಅನ್ಕೊಂಡಿದೀವಿ ಅಂತಂದ್ರೆ ಚಿಕ್ಕ ಪುಟ್ಟ ಎಲ್ಲ ಏನ್ ರಿಪೇರಿ ಇದೆ ಎಲ್ಲ ಮಾಡ್ಬಿಟ್ಟು ಕೊಟ್ಬಿಡೋಣ ಅಂತ ಅನ್ಕೊಳ್ತಾ ಇದೀವಿ. ನೋಡ್ಬೇಕು. ನಿಮ್ಮ ಅಭಿಪ್ರಾಯ ಏನ್ರಿ?
ಹಾಂ, ಸಣ್ಣ ಪುಟ್ಟ ಅಂದರೆ ಈಗ ಗಾಡಿ ಒಳ್ಳೆಯದೆ, ಆದರೆ.
ಹಾ, ಗಾಡಿ ಒಳ್ಳೆ ಇದೆ, ಇಲ್ಲ ಅಂತ ಅಲ್ಲ. ಸ್ವಲ್ಪ ಬಜೆಟ್ ಹಾಕ್ಬಿಟ್ಟು ನಾವು ರೆಡಿ ಮಾಡಿಸ್ಕೊಂಡ್ರೆ ತುಂಬಾ ಚೆನ್ನಾಗಿದೆ. ನನ್ಗೇನ್ ಅನ್ಸ್ತಾ ಇದೆ ಅಂತಂದ್ರೆ ಅಷ್ಟೊಂದು ಬಜೆಟ್ ಹಾಕ್ಬಿಟ್ಟು ರೆಡಿ ಮಾಡಿಸೋದಕ್ಕಿಂತ ಒಂದು ಒಳ್ಳೆದೇ ತಗೊಳ್ವಾ ಅಂತ. ತಗೊಳ್ಳೋದಿದ್ರು ನಾವು ಹೊಸದೆಲ್ಲ ತಗೊಳ್ಳೋದಿಲ್ಲ, ತಗೊಳ್ಳೋದು ಸೆಕೆಂಡ್ ಹ್ಯಾಂಡೇನೆ. ಯಾಕೆಂತಂದ್ರೆ ನಮ್ಮನೆ ಹತ್ರಕ್ಕೆ ಕಾರ್ ಬರೋದಿಲ್ಲ, ನಾವು ರಸ್ತೆನಲ್ಲಿ ಇಡಬೇಕು. ಸದ್ಯದಲ್ಲಿ ಒಂದು ಇನ್ಸಿಡೆಂಟ್ ಆಗಿತ್ತು, ನಾನು ಹೇಳಿದ್ದೀನೋ ಬಿಟ್ಟಿದ್ದೀನೋ ಗೊತ್ತಿಲ್ಲ, ಹೇಳಿದ್ದೀನ.
ಎಂತಾಗಿತ್ತು?
ಏನಂತಂದ್ರೆ ನಮ್ಮನೆ ರೋಡಲ್ಲಿ 5 ಎಲೆಕ್ಟ್ರಿಕಲ್ ಕಂಬ ಬಿದ್ದು ಕಾರ್ ಸ್ವಲ್ಪ ಜಸ್ಟ್ ಮಿಸ್ ಆಗಿತ್ತಲ್ಲ.
ಹಾಂ, ಕಂಬ ಬಿದ್ದಿತ್ತು. ಕಾರ್ಗೇನೂ ಆಗಲಿಲ್ಲ ಅದು.
ಕಾರ್ಗೇನು ಆಗಿರ್ಲಿಲ್ಲ, ಆದ್ರೆ ನಾವಲ್ಲೇ ನಿಲ್ಲಿಸ್ತಿದ್ರು, ಆದ್ರೂ ಅದು ತಪ್ಪು ಬಿದ್ದಿತ್ತಲ್ಲ, ಹೇಳಿದ್ದೆ.
ಹ್ಞೂ. ಹಾಂ, ಹೇಳಿದ್ದೆ ನೀನು. ಹ್ಞೂ.
ಹಾ, ಹಾಗಾಗಿ ಹೊಸದೆಲ್ಲ ತಗೊಳ್ಳೋದಿಲ್ಲ, ತಗೊಂಡ್ರು ಸೆಕೆಂಡ್ ಹ್ಯಾಂಡೇನೆ ನೋಡ್ಬೇಕು. ಇದ್ರ ಬಗ್ಗೆ ವಿಚಾರ ಮಾಡ್ತಾ ಇದ್ದೀವಿ, ಕೊಟ್ಬಿಡೋಣ ಅಂತ ಕೆಲವೊಂದು ಟೈಮ್ ನನ್ಗೆ ಅನಿಸ್ತದೆ. ಇನ್ನ ಒಂದು ಕೆಲವೊಂದು ಸಮಯದಲ್ಲಿ ಏನ್ ಅನಿಸ್ತದೆ ಅಂತಂದ್ರೆ ನಾವು ಸಾಕಷ್ಟು ಓಡಾಡಿದೀವಿ ಆ ಗಾಡಿನಲ್ಲಿ. ಅಂದ್ರೆ ಎಲ್ಲೋ ಒಂದ್ ಕಡೆ ನನ್ಗೆ ಯಾವಾಗ್ಲೂ ಅನ್ಸೋದೇನಂತಂದ್ರೆ ನಮ್ ಕಷ್ಟದಲ್ಲಿ ತುಂಬಾ ಆ ಗಾಡಿ ಕೂಡ ಭಾಗಿಯಾಗಿದೆ. ನಾನು ಯಾವತ್ತು ಎಲ್ಲೂ ಕೂಡ ದೂರ ಹೋದಾಗೆಲ್ಲ ಕೈ ಕೊಟ್ಟಿಲ್ಲ, ಹಾಸ್ಪಿಟಲ್ಗೆಲ್ಲ ಹೋದಾಗ.
ಎಲ್ಲೂ ಕೈ ಕೊಡಲಿಲ್ಲ ಮತ್ತೆ ದೂರ.
ಇತ್ತೀಚೆಗೆ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇದೆ, ಅಷ್ಟು ಬಿಟ್ರೆ ಇನ್ನೇನಿಲ್ಲ. ಎಷ್ಟೊಂದು ಕಷ್ಟದ ಸಂದರ್ಭದಲ್ಲಿ ಎಷ್ಟು ನಾವು ಬೆಳಗ್ಗೆಲ್ಲ ಎದ್ದು ಹೋಗ್ತಾ ಇದ್ವಿ, ನಮ್ಗೆಲ್ಲೂ ಕೂಡ ಅಂದ್ರೆ ಏನು ತೊಂದರೆ ಕೊಟ್ಟಿಲ್ಲ. ಒಂದು ಇನ್ನ ಒಂದೇನಂತಂದ್ರೆ ಸಾಕಷ್ಟು ಕಷ್ಟದಲ್ಲಿ ನಮ್ ಜೊತೆ ಭಾಗಿಯಾಗಿದೆ ಅಲ್ವಾ. ಖುಷಿ ಕ್ಷಣ ಬರುವವರೆಗೂ ಇರ್ಲಿ ಇರ್ಲಿ ಅನ್ನೋದು ನನ್ಗೊಂದ್ ಕಡೆ ಮನ್ಸು ಹೇಳ್ತಾ ಇದೆ, ಇನ್ನ ಒಂದ್ ಕಡೆ ಕೊಟ್ಬಿಡುವ ಅಂತಾನು ಹೇಳ್ತಾ ಇದೆ. 50-50 ಮೇಲಿದೆ. ನಮ್ಮನೆಯವ್ರು ಏನ್ ನಿರ್ಧಾರ ತಗೊಳ್ತಾರೋ ಆ ನಿರ್ಧಾರನೇ ನೋಡ್ಬೇಕು. ನಾನು ಬಂದ್ಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡಿರ್ಲಿಲ್ಲ. ರೀಸನ್ ಇಷ್ಟೇನೆ, ನಾವು ಗಾಡಿನ ಅಲ್ಲೇ ಬಿಟ್ಬಿಟ್ಟು ಆಟೋ ಮಾಡ್ಕೊಂಡ್ ಬಂದ್ವಿ ಅಲ್ವಾ. ನಮ್ಮನೆಯವ್ರು ಹೋಗಿದ್ರು ಅಲ್ಲಿಗೆ, ಮತ್ತೆ ಸಂತೋಷಂಗೆಲ್ಲ ಕರ್ಕೊಂಡು ಗ್ಯಾರೇಜ್ ಅವ್ರಿಗೆ ಫೋನ್ ಮಾಡಿದ್ವಿ, ಅಲ್ಲಿಂದ ಹೋಗಿಲ್ಲ ಫೋನು. ಮತ್ತೆ ಸಂತೋಷ್ ಹಂಗೆ ಕರ್ಕೊಂಡು ಹೋಗಿದ್ರಲ್ವಾ, ಸ್ಟಾರ್ಟ್ ಆಯ್ತೋ ಇಲ್ವೋ, ಏನ್ ಮಾಡ್ತಾ ಇದ್ದಾರೇನೋ ಅಂತ ನನ್ಗೆ ಭಯ ಆಗ್ತಾ ಇತ್ತು. ಹಾಗಾಗಿ ನನ್ನ ವ್ಲಾಗಲ್ಲಿ ಏನ್ ಮಾತಾಡಿರ್ಲಿಲ್ಲ ಆವಾಗ. ಆವಾಗಲೇ ನಾನು ಕಾಮೆಂಟ್ಸ್ಗೆ ರಿಪ್ಲೈ ಹಾಕುವಾಗ ವ್ಯೂವರ್ಸ್ ಒಬ್ರು ಕೇಳ್ತಾ ಇದ್ರು, ಅಮ್ಮ ಮನೆ ಕಡೆ ಎಲ್ಲ ತುಂಬಾ ಮಳೆ ಇರ್ಬಹುದಲ್ವಾ ವಿದ್ಯಾ ಅವರೇ, ನಿಮ್ಮ ಅಮ್ಮನ ಮನೆ ಕಡೆ ಅಂತ.
ಅಮ್ಮನ ಮನೆ ಕಡೆಲ್ಲ ತುಂಬಾ ಮಳೆ ಇದೆ, ಸಿಕ್ಕಾಪಟ್ಟೆ ಮಳೆ ಇದೆ. ಏನಂತಂದ್ರೆ ಒಂದು 5-6 ದಿನ ಆಯ್ತು ಅಂತ ಅನ್ಕೊಂಡಿದೀನಿ. ಅಮ್ಮನ ಮನೆಗೆ ಫೋನ್ ಕೂಡ ಹೋಗ್ತಾ ಇಲ್ಲ. ಅವರು ನಮ್ಮನ್ನ ನೆನ್ಪು ಮಾಡ್ಕೊಳ್ತಾ ಇರ್ತಾರೆ. ಅಂದ್ರೆ ಕರೆಂಟ್ ಇದ್ರೆ ಮಾತ್ರ ಫೋನು ಅಲ್ಲಿ. ಯಾಕೆ ಅಂತ ಕೇಳೋದಾದ್ರೆ ಅಲ್ಲಿ ನೆಟ್ವರ್ಕ್ ಇಲ್ಲ, ವೈಫೈ ಹಾಕ್ಸ್ಕೊಂಡಿರುವಂತದ್ದು. ಅದು ಕರೆಂಟ್ ಇದ್ರೆ ಮಾತ್ರ ವರ್ಕ್ ಆಗ್ತದೆ, ಕರೆಂಟ್ ಇಲ್ಲ ಅಂತಂದ್ರೆ ವೈಫೈ ಕೂಡ ಆಫ್ ಆಗ್ತದೆ ಈ ತರ. ಹಂಗಾಗಿ ಫೋನ್ ಹೋಗ್ತಾ ಇಲ್ಲ, ಅವ್ರು ನೆನ್ಪು ಮಾಡ್ಕೊಳ್ತಾ ಇರ್ತಾರೆ, ಏನ್ ಮಾಡ್ತಾ ಇದ್ದಾರೇನೋ ಅಂತ. ಇವಾಗಂತೂ ಎಲ್ಲ ಕಡೆ ರಜಾ ಕೊಟ್ಟಿದ್ದಾರಲ್ವಾ, ತೇಜಸ್ಸಂಗೂ ಕೂಡ ರಜಾನೇ ಸ್ಕೂಲು. ಕಷ್ಟನೇ ಸ್ನೇಹಿತರೆ, ಆದ್ರೆ ಮುಂಚೆಗೆ ಹೋಲಿಸಿದ್ರೆ ಇವಾಗ ತುಂಬಾ ಬೆಟರ್ ಇದೆ ಅಮ್ಮನ ಮನೆ ಊರು. ಇನ್ನ ಬೆಟರ್ ಆಗ್ಬಹುದು, ಇನ್ನ ಒಂದು ಸ್ವಲ್ಪ ವರ್ಷದಲ್ಲಿ <laughs> ಸುಧಾರಿಸಬಹುದು ಊರು ಕೂಡ. ಮಳೆಗಾಲಕ್ಕೆ ಅಮ್ಮನ ಮನೆ ಪರಿಸ್ಥಿತಿ ಹೇಗಿರ್ತದೆ ಅಂತಂದ್ರೆ, ಆಚೆ ಕಡೆ ಹೊಳೆ ಆಚೆ ಕಡೆ ಇದ್ದವ್ರು ಆಚೆ ಕಡೆ, ಈಚೆ ಕಡೆ ಇದ್ದವ್ರು ಈಚೆ ಕಡೆ, ಯಾರ ಮನೆಗೂ ಯಾರು ಬರೋದಿಲ್ಲ, ಸಾಮಾನ್ಯವಾಗಿ ಬರೋದಕ್ಕಾಗೋದೂ ಇಲ್ಲ, ಹೊಳೆ ಎಲ್ಲ ದಾಟ್ಕೊಂಡು ಬರೋದಕ್ಕಾಗೋದಿಲ್ಲ. ಅದೊಂದು ಬೇಜಾರು, ಅಂದ್ರೆ ಯಾರು ಬರ್ತಾ ಇರೋದಿಲ್ಲ ಅಲ್ವಾ, ಹಂಗಾಗಿ ಬೇಜಾರು ಬರ್ತದೆ. ಮನೆ ಕೆಲ್ಸ ಮನೆಯಲ್ಲೇ ಕೂತ್ಕೊಳ್ಬೇಕು ಅಲ್ವಾ.
ಹ್ಞೂ. ಇಂಟರ್ನೆಟ್ ಇದ್ರೆ ಅಡ್ಡಿಲ್ಲ ಅಲ್ಲಿದ್ದು.
ನಮ್ಮನೆಯವ್ರಿಗೆ ಖುಷಿ, ನಮ್ಮ ಅಮ್ಮನ ಮನೆಗೆ ಹೋದ್ರೆ ಅವ್ರು ತುಂಬಾ ಇಷ್ಟಪಡ್ತಾರೆ, ಅವರಿಗೇನೋ ಒಂಥರ ಖುಷಿ. ಖುಷಿನೇ ಸ್ನೇಹಿತರೆ. ಹಳ್ಳಿ ಜೀವನ ಕಷ್ಟ ಆದ್ರೂ ಅಲ್ಲಿ ಸಿಗುವಂತಹ ನೆಮ್ಮದಿ ಎಲ್ಲೂ ಕೂಡ ಸಿಗೋದಿಲ್ಲ. ಆ ಪ್ರಕೃತಿ ಮಧ್ಯ ಅಲ್ಲ ಇದ್ದಾಗ ಏನೋ ಒಂಥರ ಸಮಾಧಾನ, ನೆಮ್ಮದಿ, ಖುಷಿ ಎಲ್ಲಾನು ಇರ್ತದೆ. ಆದ್ರೆ ಸ್ವಲ್ಪ ಕಷ್ಟ ಜೀವನ.
ಕಷ್ಟಪಡೋಕ್ಕೂ ರೆಡಿ ಇರಬೇಕು, ಸುಖ ಅನ್ಭವಿಸೋಕ್ಕೂ ರೆಡಿ ಇರಬೇಕು, ಎಲ್ಲದಕ್ಕೂ ರೆಡಿ ಇರಬೇಕು.
ಹಾ, ಹೌದು. ಮಳೆ ಸ್ಟಾರ್ಟ್ ಆಯ್ತು, ಜೋರ್ ಮಳೆ. ಇವತ್ತಂತೂ ಸಿಕ್ಕಾಪಟ್ಟೆ ಗಾಳಿ ಮಳೆ ಆಗಿತ್ತು. ಇವಾಗ ಇನ್ನ ತುಂಬಾ ಜೋರ್ ಮಳೆ ಬರ್ತಾ ಇದೆ. ಎಲ್ಲಿ ನೋಡಿದ್ರು ಅಲ್ಲಿ ಗುಡ್ಡ ಕುಸಿತಾ ಇದೆ, ಅದೇನೋ ಗೊತ್ತಿಲ್ಲ. ಇಲ್ಲಿ ಹೊನ್ನಾವರದಲ್ಲಿ ಸ್ವಲ್ಪ ಕುಸಿದಿದೆಲ್ಲ ಒಂದ್ ಕಡೆ ಸ್ವಲ್ಪ, ಅದೇನೋ ಗೊತ್ತಿಲ್ಲ. ಈ ವ್ಲಾಗನ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಭಾನುವಾರ ವ್ಲಾಗ್ ಹಾಕೋದಿಲ್ಲ. ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.